ಫೈನಲಿ ಬಜಾಜ್ ಅವರು ನನ್ನ ದೆಂಗ್ ದೇವ್ರು ಮಾಡಿಬಿಟ್ರು. ನಮಸ್ಕಾರ Karnataka, welcome back to KA20 MotoZ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಿಮಗೆ ಆಲ್ರೆಡಿ ಗೊತ್ತಿತ್ತು, ನಂದು NS200 ಸರ್ವಿಸಿಗೆ ಇಟ್ಟಿದೆ. ಸೊ ನಿನ್ನೆಲ್ಲ ಮೊನ್ನೆ ಹೋಗಿ ತಂದಿರೋದು. ಸೊ ಗಾಡಿ ರೆಡಿಯಾಗಿದೆ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಬಟ್ ಅದರಲ್ಲಿ ಮತ್ತೊಂದು ಪ್ರಾಬ್ಲಮ್ ಹುಟ್ಕೊಂಡಿದೆ. ಏನು ಸರ್ವಿಸ್ ಮಾಡಿಕೊಡ್ತಾರೋ ಗೊತ್ತಿಲ್ಲ ಬಜಾಜ್ ಅವರು. ನಾನು ಯಾವತ್ತು ಸರ್ವಿಸಿಗೆ ಇಟ್ಟರು ಏನಾದರೂ ಒಂದು ಎಕ್ಸ್ಟ್ರಾ ಪ್ರಾಬ್ಲಮ್ ಹುಟ್ಕೊಂಡೇ ಇರ್ತದೆ ಅದರಲ್ಲಿ. ಸೊ ಇವಾಗ ಏನು ಮೇಜರ್ ಪ್ರಾಬ್ಲಮ್ ಹುಟ್ಕೊಂಡಿದೆ ಅಂದರೆ 70 ಸ್ಪೀಡ್ಗಿಂತ ಮೇಲೆ ಹೋಗಲ್ಲ, ಇದೇ ಮೇಜರ್ ಪ್ರಾಬ್ಲಮ್ ಆಗಿರೋದು. ನೀವು ಎಷ್ಟೇ ಥ್ರೋಟಲ್ ಕೊಟ್ಟಿದ್ರು ಅದು 70ಗೆ ಕಟ್ ಆಫ್ ಆಗುತ್ತೆ, ಒಂದು 70 ಸ್ಪೀಡ್ಗೆ, ಅದಕ್ಕಿಂತ ಮೇಲೆ ಹೋಗೋದಿಲ್ಲ. ಸೊ NS ಓಡಿಸ್ದಂಗಿಲ್ಲ ಗೈಸ್, ಯಾವುದೋ XL 100 ತಗೊಂಡು ಹೋಗಿದಾಗ ಉಂಟು, ಅಷ್ಟು ಇರಿಟೇಷನ್ ಆಗ್ತಾ ಉಂಟು. ಇವಾಗ NS ಗಾಡಿ ಓಡಿಸ್ಲಿಕ್ಕೆ ಮನಸ್ಸಾಗ್ತಿಲ್ಲ. ಆ್ಯಕ್ಚುಲಿ 15 ದಿನ ಗಾಡಿ ಇರಲಿಲ್ಲ ನನ್ನ ಹತ್ರ. ನಾನು ಫಸ್ಟ್ ಟೈಮ್ ಗಾಡಿ ತಗೊಂಡು, ಈ ಗಾಡಿ ತಗೊಂಡು ಆಲ್ಮೋಸ್ಟ್ 3 ವರ್ಷ ಆಗ್ತಾ ಬಂತು. ಸೊ ಫಸ್ಟ್ ಟೈಮ್ 15 ದಿನ ನನ್ನ ಹತ್ರ ಗಾಡಿ ಇಲ್ಲದೆ ಇರೋದು. ಸೊ ನಾನು 15 ದಿನ ಏನಕ್ಕೆ ಇಟ್ಟೆ ಅಂತ ಹೇಳಿದ್ರೆ, ಪರ್ಫೆಕ್ಟಾಗಿ ಬರ್ಬೇಕು ಗಾಡಿ ನನ್ನ ಕೈಗೆ. ಸೊ ಗಾಡಿನ ಆಮೇಲೆ ಮತ್ತೆ ವರ್ಕ್ ಇರಬಾರ್ದು ಒಂದು ಸಲ ಇಟ್ಟ ಮೇಲೆ ಅಂತ ಲಾಂಗಾಗಿ ಇಟ್ಟಿರೋದು. ಸೊ ಅಂದರೆ ಅವ್ರಿಗೆ ನಾನು ಗಡ್ಬಿಡಿ ಮಾಡಿ ಆಮೇಲೆ ಅವ್ರು ಒಟ್ರಾಶಿ ಮಾಡಿ ಕೊಡ್ತಾರೆ, ಹಾಗೆ ಎಷ್ಟು ದಿನ ಟೈಮ್ ಕೊಟ್ಟು ಮಾಡಿಸಿದ್ದೆ. ಬಟ್ ಅವರು ಅಷ್ಟು ಟೈಮ್ ಕೊಟ್ಟರು ಮಾಡೋದೇ ಅಂತ ಇಲ್ಲ, ಗಾಡಿ ಸ್ಟಾರ್ಟ್ ಮಾಡಿ ಕೊಟ್ಟಿದ್ದಾರೆ, ಹಾಗೆ ಸರ್ವಿಸ್ ಆನ್ ಮಾಡಿಕೊಟ್ಟಿದ್ದಾರೆ. ಮೇಜರಿ ಏನಂತ ಹೇಳಿದ್ರೆ ನೋಡಿ ತೋರಿಸ್ತೇನೆ ನಿಮಗೆ. ಗಾಡಿ ಫುಲ್ಲು ರೆಡಿ ಮಾಡಿ ಕೊಟ್ಟಿದ್ದಾರೆ, ಬಟ್ ಸುಮಾರೆಲ್ಲ ಮಾಡಿಕೊಟ್ಟಿದ್ದಾರೆ ಬಿಡಿ. ಸೊ ಇಲ್ಲಿ ನೋಡಿ ಈ ಕಲರ್, ಇಲ್ಲಿ ನೋಡಿ ಶೋರೂಮ್ ಹಾವಳಿ, ಈ ಕಲರ್ ನೋಡಿ, ಈ ಕಲರ್ ಏನೋ ಕೆಮಿಕಲ್ ಇಲ್ಲಿ ಚೊಲ್ಲಿದ್ದಾರೆ. ಸೊ ಇದು ಫುಲ್ ಡಿಮ್ ಆಗಿದೆ ಇಲ್ಲಿಂದ ಇಲ್ಲಿವರೆಗೆ. ಈ ಕಲರ್ ಈ ಕಲರ್ ಹಾಗೆ ಉಂಟು, ಇಲ್ಲಿ ಮಾತ್ರ ಕಲರ್ ಚೇಂಜ್ ಆಗಿದೆ. ಸೊ ಇಲ್ಲಿ ನೋಡಿ ಚಾಸಿ ಮೇಲೆ ಇಲ್ಲಿ. ಸೊ ಹಾಗೆ ಸುಮಾರೆಲ್ಲ ಇದು ಔಟರ್ ಬಾಡಿ ಆಯ್ತಲ್ಲ, ಇನ್ನರ್ ಬಾಡಿಯಲ್ಲಿ ಏನಂದರೆ ಕಾರ್ಬ್ರೇಟರ್ ಮೇಲ್ಗಡೆ ಡಯಾಫ್ರಮ್ ಅಂತ ಒಂದು ಪಿಕಪ್ ಇದು ಬರುತ್ತೆ, ಮೇಜರಿ ಅದೇ. ಇಲ್ಲ ಅಲ್ಲೇ ಕಾರ್ಬ್ರೇಟ್ರಲ್ಲೇ ಏನೋ ಪ್ರಾಬ್ಲಮ್ ಇದೆ. ಸೊ ಬಿಚ್ಚಿದ್ದಾರೆ ಕಾರ್ಬ್ರೇಟ್ರ್, ಬಟ್ ಅದನ್ನು ಸರಿ ಮಾಡಿಲ್ಲ. ಸರಿ ಮಾಡಿಲ್ಲ ಅನ್ನೋಕ್ಕಿಂತ ಮೇಜರಾಗಿ ಮೊದಲು ಆ ಥರ ಪ್ರಾಬ್ಲಮ್ ಇರಲಿಲ್ಲ. ಸೊ ಇವಾಗ ಆ ಪ್ರಾಬ್ಲಮ್ ಇರೋದು. ಇವಾಗ ನಾನು ಗಾಡಿ ಸ್ಟಾರ್ಟ್ ಮಾಡಿ ಎಲ್ಲರೂ ಗಾಡಿ ತೊಗೊಂಡು ಹೊರಟ್ರೆ 70 ಸ್ಪೀಡ್, 6th ಗೇರಲ್ಲಿ 70 ಸ್ಪೀಡ್, ಅದಕ್ಕಿಂತ ಮೇಲೆ ಹೋಗೋ ಚಾನ್ಸೇ ಇಲ್ಲ, 70ಯಲ್ಲೇ ಹೋಗಬೇಕು. ನಾನು ಅಲ್ಲಿಂದ ಇಲ್ಲಿಗೆ ತಂದಿದ್ನಲ್ಲ, ಇವಾಗ ಹೇಳಿದರೆ ನೆಕ್ಸ್ಟ್ ತನ್ನಿ ಸರಿ ಮಾಡಿಕೊಡ್ತಾನೆ ಅಂತಿದ್ದಾರೆ. So first of all Bajaj ಶೋರೂಮಲ್ಲಿ ಆಗ್ತಿರೋಂಥ problem ಏನು ಗೊತ್ತಾ, ನಾನು ಗಾಡಿ ತೊಗೊಂಡೋಗಿ ಇಟ್ಟಿದ್ದೆ ಮೊನ್ನೆ. ಸೊ ಅದು ನಾನು ಗಾಡಿಗೆ ಹಾಕೊಂಡು ಹೋಗಿರೋದಲ್ಲ, ಇಳಿಸ್ಲಿಕ್ಕೆ ಜನ ಬೇಕಂತ ಕರೆದ್ರೆ ಅವ್ರು ಇಳಿಸ್ಲಿಕ್ಕೆ ಬರಲಿಲ್ಲ. ನಾನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ದೀನಿ ಈ ಗಾಡಿ ಇಳಿಸ್ಲಿಕ್ಕೆ ಅಲ್ಲಿ. ಅದಾದಮೇಲೆ ಏನು ಪ್ರಾಬ್ಲಮ್ ಅಂತ ಕೇಳಲಿಕ್ಕೆ ಒಬ್ಬರು ಬಂದಿಲ್ಲ. ನಾನೇ ಒಳಗೆ ಹೋಗಿ ಈ ಥರ ಪ್ರಾಬ್ಲಮ್ ಇದೆ ಒಂದು ಸಾಲ್ವ್ ಮಾಡಿಕೊಡಿ ಅಂದರೆ ಅದು ಯಾವುದೋ ಒಂದು ಮೇಲ್ಗಡೆ ಚೀಟಿ ಮೇಲೆ ಬರ್ಕೊಂಡಿದ್ದಾರೆ ಪ್ರಾಬ್ಲಮ್ನ, ಒಂದು ಬುಕ್ ಸಹಿತ ಇಲ್ಲ ಅದಕ್ಕೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾನು ಈ ಥರ ವರ್ಸ್ಟ್ ಎಕ್ಸ್ಪೀರಿಯನ್ಸು ಹಾಲಾಡಿಯಲ್ಲೇ ಎರಡನೇ ಸಲ ಆಗ್ತಾ ಇರೋದು ಆಯಿತಾ. ಹಾಲಾಡಿಯಲ್ಲೇ ನಮ್ಮ ಫ್ರೆಂಡಿಂದ ಒಂದು ಗಾಡಿ ಹೀಗೆ ಆಗಿತ್ತು. ಸೊ ಇದು ನಮ್ಮದು ಸೆಕೆಂಡ್ ಹೀಗೆ ಆಗ್ತಿರೋದು. ಖರ್ಚಾಗಿರೋದು ಜಾಸ್ತಿ ಅಲ್ಲ, 2800 ರೂಪಾಯಿ ನಾರ್ಮಲಿ ಒಂದು ಸರ್ವೀಸಿಗೆ ಆಗ್ತದೆ ಅಷ್ಟು. ಸೊ ಇದೊಂದು ಕ್ಲೀನಿಂಗ್ ಅಲ್ಲ ಬಿಡಿ, ನನಗೇನು 2500 ಖರ್ಚಾಗಿರೋದು ಪ್ರಾಬ್ಲಮ್ ಅಲ್ಲ, ಬಟ್ ಅವ್ರು ಅದನ್ನು ಸರಿಯಾಗಿ ಮಾಡಿಕೊಟ್ಟಿಲ್ಲ, ಅದೇ ಮೇಜರ್ ಪ್ರಾಬ್ಲಮ್ಮು. ಇನ್ನೊಂದು 1000 ಜಾಸ್ತಿ ಆಗಿದ್ರು ಬೇಜಾರಿಲ್ಲ, ಗಾಡಿ ಪರ್ಫೆಕ್ಟ್ ಆಗಿರಬೇಕಿತ್ತು. ಸೊ ಟೈಯರು ಎಲ್ಲ ಹೊಸ್ದಾಕಿ ಎಲ್ಲ ರೆಡಿ ಮಾಡಬೇಕಂತ ಎಲ್ಲ ರೆಡಿ ಮಾಡಿದಾಗ ಸೊ ಇನ್ನೊಂದು ಪ್ರಾಬ್ಲಮ್ ಹುಟ್ಕೊಂತು ಅಲ್ಲ, ಹುಟ್ಟು ಹಾಕಿರೋದು ಅವರೇ ಅದನ್ನ. ಸೊ ಅದು ಹಾಳಾಗಿದ್ರೆ ಚೇಂಜ್ ಮಾಡಿ ಅದನ್ನು ಬಿಲ್ ಹಾಕಿದರೆ ನನಗೇನು ತೊಂದರೆ ಇಲ್ಲ ಆಯ್ತು, ನಾನು ಅದು ಬಿಲ್ ಪೇ ಮಾಡಿ ಬರ್ತಾಯಿದ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅದೊಂದು ಮಾಡಿಲ್ಲಲ್ಲ ಮಾರ ಅಂತ ಅವ್ರು ಹೇಳ್ತಾರೆ. ಏನು ಮಾಡೋಣ, ಇಟ್ಟು ಬರೋಣ ಅಂತ ಅಂದ್ಕೊಂಡು ಇಟ್ಟಿದ್ರೆ ಇನ್ನು ಅವ್ರು ಕೊಡೋದು ಆಲ್ಮೋಸ್ಟ್ ಇನ್ನೂ ಒಂದು 15 ದಿನ 20 ದಿನ ಆಗುತ್ತೆ. ಇನ್ನು ಇವಾಗ ದೀಪಾವಳಿ ಅಲ್ಲ, ಸೊ ಹಬ್ಬ ಆದಮೇಲೆ ಕೊಡ್ತೀನಿ ಅಂತಾರೆ. ಸೊ ಅದಕ್ಕೋಸ್ಕರ ಇಟ್ಟು ಬಂದಿಲ್ಲ, ನೆಕ್ಸ್ಟ್ ತಂದು ಕೊಡ್ತೀನಿ ಮಾಡಿಕೊಡಿ ಅಂದೆ. ಬಟ್ ನಮಗೆ ಇಲ್ಲಿ ಶೋರೂಮ್ ಬಿಟ್ಟರೆ ಬೇರೆ ಎಲ್ಲೂ ಆಪ್ಷನ್ ಇಲ್ಲ ಗಾಡಿ ರೆಡಿ ಮಾಡಲಿಕ್ಕೆ, ಯಾರೂ ಮಾಡಿಕೊಡೋರಿಲ್ಲ. ಸೊ NS ಮುಟ್ಲಿಕ್ಕೆ ಹೆದರ್ಕೊಳ್ತಾರೆ. ನಮ್ದು ಇಲ್ಲಿ ಸಿದ್ದಾಪುರದಲ್ಲೆಲ್ಲ, ಕುಂದಾಪುರದಲ್ಲೆಲ್ಲ ಗೊತ್ತಿಲ್ಲ ಯೂಶ್ವಲಿ. ನಂಗೆ ಕುಂದಾಪುರ ತೊಗೊಂಡು ಹೋಗೋ ಬದಲು ಇಲ್ಲಿ ಹಾಲಾಡಿಗೆ ತೊಗೊಂಡು ಹೋಗ್ಬೋದು. ಅಲ್ಲಿ ಹೋಗೋ ಚಾರ್ಜು ಇಲ್ಲಿ ಲೇಬರ್ ಚಾರ್ಜು ಈಕ್ವಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲೇ ಕೊಡೋದು. ಸೊ ಸ್ವಲ್ಪ ಶೋರೂಮ್ ಎಲ್ಲ ಗೊತ್ತಿರುತ್ತಲ್ಲ ಅವ್ರಿಗೆ ವರ್ಕ್ ಬಗ್ಗೆ ಅಂತ. ಬಟ್ ಗೊತ್ತಿರೋರು ಈ ಥರ ಮಾಡಿಕೊಡ್ತಾರೆ, ಗೊತ್ತಿಲ್ಲದಿದ್ದವರು ಏನೋ ಮಾಡಿಕೊಡ್ತಾರೆ, ಅದು ಮತ್ತೊಂದು ಥರ ಇರುತ್ತೆ, ಏನು ಮಾಡೋಂಗಿಲ್ಲ.
ಅಷ್ಟೇ.
ಸೊ ಇದು ಬಜಾಜ್ ಅವ್ರು ಮಾಡಿಕೊಟ್ಟಿರೋಂಥ ಮತ್ತೊಂದು ಪ್ರಾಬ್ಲಮ್ಮು. ಇದನ್ನು ಇವಾಗ ಸ್ವಲ್ಪ ಟೈಮ್ ಆದಮೇಲೆ ಮತ್ತೆ ಮನೆ ಇಡಬೇಕು ನಾನು. ಏನಕ್ಕಂದರೆ ಇದು ಓಡಿಸೋಕ್ಕೆ ಆಗಲ್ಲ. ಓಡಿಸೋಕ್ಕೆ ಆಗಲ್ಲ ಅಂದರೆ ಇವಾಗ ಏನು ಓಡಿಸ್ದಾಗ ಅದೇ ಹೇಳಿದ್ನಲ್ಲ, ಎಕ್ಸೆಲ್ ಎಲ್ಲ ಓಡಿಸ್ತಿದ್ರೆ ಏನು ಎಷ್ಟೊಂದು 60-70 ಹೋಗ್ತದೆ ಈ ಸ್ಕೂಟರ್ಸ್ ಎಲ್ಲ. ಅಷ್ಟು ಅದು ಅದೇ ಅದೇ ನಮ್ಗೆ ಟಾಪ್ ಸ್ಪೀಡ್ ಅನ್ನೋಂಥದ್ದು. ಇದರಲ್ಲಿ ಅದು ಅಷ್ಟೆಲ್ಲ ಹೋದರೆ ಹೋಗೋಕ್ಕೆ ಮನಸ್ಸಾಗಲ್ಲ ನಾರ್ಮಲಿ. ಸೊ ಇದು ನಮ್ಮ ಬಘೀರನ ಅವಸ್ಥೆ ಬೈ ಬಜಾಜ್ ಅವರೇ ಮಾಡಿರುವಂಥದ್ದು. ಸೊ ಇದೊಂದು ಸರಿ ಮಾಡಬೇಕು ಇಷ್ಟೇ, ಇದೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿರೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.